ಕ್ರೂರ ಮಾಯಗಾರ ಧನುಜನೇ,
ಕ್ರೂರ ಮಾಯಗಾರನೇ, ದೇವಲೋಕವನ್ನು ಸೇರಿದೆಯಾ?
ಏನೋ? ಹೌದು.
ಇಂದ್ರಾದಿ ದೇವತೆಗಳನ್ನು ಬಡಿದೋಡಿಸಿದೆಯಾ?
ಹಾ.
ಸುರ ಗದ್ದುಗೆಯನ್ನು ಏರಿದೀಯಾ?
ಹೌದಾ?
ಇದು ತಪ್ಪು.
ಯಾರು ಹೇಳುವುದು?
ನಾನು ಹೇಳುವುದು.
ನೀನೆಂತದ್ದು ಹೇಳುವುದು?
ನಾರದ ಮಹರ್ಷಿಗಳು ನನ್ನಲ್ಲಿ ಹೇಳಿದ್ದಾರೆ, ನಿನ್ನನ್ನು ಅಲ್ಲಿಂದ ಓಡಿಸಬೇಕು ಅಂತ.
ಏನಂತ? ಅದಕ್ಕೆ ತಪ್ಪು ಅಂತ ನೀನು ಹೇಳಲಿಕ್ಕೆ ಬರುದಾ?
ಹೌದು.
ಏಯ್, ಯಾರು ನೀನು?
ನಾನು ಜನ ಯಾರು ಗೊತ್ತುಂಟ ನಿನಗೆ? ಸಾಕೇತಾಧಿಪತಿ ನೇಮಿ ಚಕ್ರವರ್ತಿ.
ಹಾ. ನೇಮಿ ನೀನಾ?
ಹೌದು.
ಇಲ್ಲಿಗೆ ಯಾಕೆ ಬಂದೆ?
ನಿನ್ನನ್ನು ಹೊಡೆದೋಡಿಸು.
ಅಲಿಮಿಸರಗೆಲಿದರ್ಪೆ ನರಗುರಿ ಸಮಾನನ ಸ್ವರ್ಗ ಸಮರದೇ ಜನತೆ ತೋರುವೆ ನರಕ ಪಥವನ್ನು ಬಳಿದು ನಿನ್ನ.
ಏನ ಲಾಯರ? ಅಯೋಧ್ಯೆಯ ಅರಸ ನೇಮಿ, ಏನಂತ ಭಾವಿಸಿದ್ದಿ ನೀನು?
ಹೌದು. ಏನು? ಒಳ್ಳೇದು.
ಅಲ್ಲಿ ಅಧಿಕಾರವನ್ನು ನಡೆಸಿದ ಹಾಗೆ ಈ ದೇವಲೋಕದಲ್ಲಿ ನೀನು ಅಧಿಕಾರ ನಡೀತದೆ ಅಂತ ಭಾವಿಸಿದ್ಯಾ?
ಆಗುದಿಲ್ವಾ?
ನಾರದ ಹೇಳಿದ, ನೀನು ನನ್ನನ್ನು ಕೇಳುವುದಕ್ಕೆ ಬಂದೆ.
ನಿಜ.
ಶಂಬರಾಸುರನ ಯೋಗ್ಯತೆ ನಿನಗಿನ್ನೂ ಗೊತ್ತಿಲ್ಲ ಅಂತ ಕಾಣ್ತದೆ.
ಓಹೋ.
ಏನು?
ಏನು?
ಪರಿಹಾರ ಸಹಿತ ಇಲ್ಲಿಗೆ ಬಂದು ನನ್ನನ್ನು ಅಲುಗಾಡಿಸುವುದಕ್ಕೆ ನೋಡ್ತಾ ಇದೆಯಾ? ಒಂದೇ ಮಾತು ಹೇಳುವುದು, ನಿನ್ನ ಹೆಂಡತಿಯನ್ನು ಕರ್ಕೊಂಡು ಅಯೋಧ್ಯೆಯನ್ನು ಸೇರಿದ್ರೆ ಒಳ್ಳೆಯದು, ಇಲ್ಲದಿದ್ರೆ ತಲೆ ತಲೆ ಕಡ್ದಾರು.
ಏನು? ನೋಡುವ.
ಏನಾಶ್ಚರ್ಯವಿದು! ಶಂಬರನಲ್ಲಿ ಕಾಳಗವನ್ನು ಮಾಡುತ್ತಿದ್ದಂತೆಯೇ ನನ್ನ ರಥದ ಸಾರಥಿಯನ್ನು ಕೊಂದೇ ಬಿಟ್ಟನಲ್ಲ. ಯುದ್ಧವನ್ನು ಹೇಗೆ ಮುನ್ನಡೆಸಲಿ?
ಬಾಳದೇರಿನ ಸಾರಥಿ ನಾನಿರು ಕಾಳಗದ ಕೀರುತಿ. ಲೋಲ ಬಿಡು ಮಗುಡವೀಗ, ಲೋಲ ಬಿಡು ಮಗುಡವೀಗ, ಸಾರಥ್ಯ ನೀರೇಂತ ಬೇಗ.
ಸ್ವಾಮಿ, ಯಾಕಾಗಿ ಚಿಂತಾಕ್ರಾಂತರಾಗಿದ್ದೀರಿ?
ನಮ್ಮ ಸಾರಥಿ ಅವಸಾನವಾಗಿದೆ.
ನಿಮ್ಮ ಬದುಕಿನ ಸಾರಥಿ ನಾನಿದ್ದೇನೆ. ಸಾರಥ್ಯ ಮಾಡ್ತೇನೆ, ಯುದ್ಧವನ್ನು ಮುನ್ನಡೆಸಿ.
ಕಂಡು ನಕ್ಕನು ಅಸುರ ಶಂಬರ. ಆ ಆ ಆ ಆ. ಕಂಡು ನಕ್ಕನು ಅಸುರ ಶಂಬರ, ಕಂಡ ಗುರಿಯುವ ಸತಿಯಾಡಂಬರ ಪಾಕಶಾಲೆಯ ಪ್ರವರವಲ್ಲವೇ, ಪಾಕಶಾಲೆಯ ಪ್ರವರವಲ್ಲವೇ. ನಾಗ ಸಂಗರ ತಿಳಿಯಬೇಡವೇ. ಕಂಡು ನಕ್ಕನು ಅಸುರ ಶಂಬರ, ಅಸುರ ಶಂಬರ. ಕಂಡು ನಕ್ಕನು.
ಹಾ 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 ಹಾ.
ಎಂತದ್ದು ಹೇ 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 ಹೇ?
ರಥ ಮುಂದೆ ಹೋಗ್ಲಿ ಅಂತ.
ಎಲ್ಲಿಗೆ ನಿನ್ನ ಅಪ್ಪನ ಮನೆಗೆ?
ನಿನ್ನಲ್ಲಿ.
ಏಯ್!
ಏ.
ಹೆಂಡತಿಯಾದವಳು ಗಂಡನಿಗೆ ರತಿಗಳಾಗಿ ಸಾರಥಿತನವನ್ನು ವಹಿಸಿಕೊಳ್ಳುವುದಲ್ಲ.
ಮತ್ತೇನು ಮಾಡ್ಬೇಕು?
ಮಾಡಬೇಕಾದ್ದು ಬೇರೆ.
ಯಾವುದು?
ಸಾರಥಿ ಅಂದ್ರೆ ಅರ್ಥ ಏನು ಅಂತ ಗೊತ್ತಾ ನಿನಗೆ?
ಆ. ಹಾಗಿದೆಯಾ?
ಏಯ್!
ಏ.
ರಣಭೂಮಿಯಲ್ಲಿ ಸಾರಥಿಯಾದವ ಸೂಕ್ಷ್ಮಮತಿಯಾಗಿರಬೇಕು, ಚತುರಮತಿಯಾಗಿರಬೇಕು.
ಆ. ಖಂಡಿತ.
ವೈರಿಗಳು ಯಾವ ದಿಕ್ಕಿನಿಂದ ದಾಳಿ ಮಾಡ್ತಾರೆ, ಯಾವ ರೀತಿಯಲ್ಲಿ ಯುದ್ಧವನ್ನು ಮಾಡ್ತಾರೆ, ಎಲ್ಲವನ್ನು ಸೂಕ್ಷ್ಮವಾಗಿ ಗಮನಿಸಿ
ಆ.
ನೀರೇ ತಗೊಂಡು
ರಥಿಕನನ್ನು ಉಳಿಸುವುದಕ್ಕೆ ಪ್ರಯತ್ನ ಮಾಡಬೇಕು.
ಆ ಚಾಕಚಕ್ಯತೆ ಬೇಕು.
ಆ ರಥಿಕ ಉಳಿದ್ರ ಯುದ್ಧವನ್ನು ಗೆಲ್ಲುವುದಕ್ಕೆ ಸಾಧ್ಯ,
ಹೇಗೆ ಹಂಗೆ ಹೇಗೆ ಹಂಗೆ ಅದು ಲೈಜತ್ತ ಸೈತಿ ಎತ್ತ.
ಸರಿ.
ಜಯ ಸಂಪಾದನೆ ಮಾಡುವುದಕ್ಕೆ ಸಾಧ್ಯ.
ಆ.
ಅಂತಹ ಚಾಕಚಕ್ಯತೆ ನಿನ್ನಲ್ಲಿ ಬರುವುದಕ್ಕೆ ಸಾಧ್ಯವೇ ಇಲ್ಲ.
ಆ. ಯಾಕಿಲ್ಲ?
ಗಂಡನನ್ನು ಮೆಚ್ಚಿಸುವುದಕ್ಕಾಗಿ.